ಯಾವ ವಿಷಯ ವಿವಾಹದ ಮೊದಲ ದಿವಸ ಏನು ಪ್ರಕ್ರಿಯೆ ಇದೆ ಅದರ ಮೊದಲ ದಿವಸ ಹುಡುಗಿಯನ್ನು ಅತ್ಯಾಚಾರ ಮಾಡಿ ಮಾಡ್ತಾರೆ ಧರ್ಮಸ್ಥಳದವರು ಬಿಡಬೇಕು ಅಂತ ಆತರ ಒಂದು ಮಾತುಗಳನ್ನು ಹೇಳಿದೀವಿ ಹಾಗಾಗಿ ಆ ಮಾತು ಹೌದು ಅಂತ ನೀವು ಪ್ರಮಾಣ ಮಾಡಬೇಕು ಇಲ್ಲೊಂದ್ ಕಡೆ ತೋರಿಸಿ ಎಲ್ಲವೂ ಕೂಡ ನೀವೇನ್ ಹೇಳ್ತಾ ಇದ್ರಿ ಸಾಮೂಹಿಕ ವಿವಾಹದ ಬಗ್ಗೆ ಹೇಳ್ತಾ ಇದ್ರಿ ಪ್ರಶ್ನೆ ಮಾಡಿದಾಗ ನಾವು ಪ್ರಶ್ನೆ ಮಾಡಿದ್ದೀರಿ ಪ್ರಮಾಣ ಮಾಡಿಯೇ ಮಾಡ್ತೀನಿ ಮಾಡ್ತೇನೆ ಮಾಡಿಯೇ ಮಾಡ್ತೀನಿ ಬರೀ ಸಾಮೂಹಿಕವಾಗಿ ಒಂದೇ ಅಲ್ಲ ಇಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಏನೇನು ನಡೀತು ಅದರಿಂದ ಆಚೆಗೆ ಏನೇನ್ ನಡೀತು ಅದರ ಬಗ್ಗೆ ಏನೇನ್ ನಡೀತು ಅನ್ನೋದನ್ನ ಪ್ರಮಾಣ ಮಾಡಿಯೇ ಮಾಡ್ತೇನೆ ಇನ್ನೂರು ಗಿರೀಶ್ ಮಟ್ಟಣ್ಣವ್ರು ಕೊಡುವಂತ ಮಾತು ಅಷ್ಟೇ ಗಿರೀಶ್ ಮಟ್ಟಣ್ಣ ಗಂಡು ಮಗನಿಗೆ ಒಳ್ಳೆ ನಾಲಿಗೆ ಒಳ್ಳೆ ಆದ್ರೆ ಗಿರೀಶ್ ಮಟ್ಟನ್ನ ಇನ್ನು ಮುಂದೆ ಮಾತಾಡುವಾಗ ಗ್ರಾಮಸ್ಥರ ಬಗ್ಗೆ ಧರ್ಮಸ್ಥರ ಮಾತಾಡೋದು ಯೋಚನೆ ಮಾಡಿಗಳು ಯಾಕಂದ್ರೆ ನಿಮ್ಗೆ ಗೊತ್ತಿದೆ ನಾವು ಯಾರೋ ಹೇಳಿದ್ದು ಕೇಳುವುದು ಹೌದು ಆದ್ರೆ ಮಾತಾಡುವುದು ನಮ್ಮ ವಿವೇಕಕ್ಕೆ ಬಿಟ್ಟದ್ದು ಅಲ್ವಾ ಅದನ್ನ ತಿಳ್ಕೊಂಡು ಮಾತಾಡಿ ಅಂತ ಯಾಕಂದ್ರೆ ಸತ್ಯಾಸತ್ಯತೆಗಳ ಬಗ್ಗೆ ತಿಳಿದುಕೊಂಡು ಮಾತಾಡಿದ್ರೆ ಎಲ್ಲರಿಗೂ ಒಂದು ಗೌರವ ಅಂತ ಇರ್ತದೆ ನಿಮಗೂ ಒಂದು ತೂಕ ಇರ್ತದೆ ನೀವು ಇಷ್ಟೊತ್ತು ಇಷ್ಟು ದಿವಸ ಮಾತಾಡಿಗೆ ಹುಟ್ಟಿ ತಾಯಿಗಳನ್ನ ಮರೆಮಾಚಿ ಸುಳ್ಳನ್ನು ನೀವು ಅನ್ನ ಇಲ್ಲದ ತಾಯಿಗೆ ಅನ್ನ ಕೊಟ್ಟ ದೇವರನ್ನು ಮರೆತು ನಾವು ಬರಲಿ ಸಾಧ್ಯ ಮದುವೆಯಾಗಿ ನೀವೊಂದು ಮಾತು ಎತ್ತಿದ್ರಲ್ಲ ಮಂಡೆ ಭಾರಿ ಬೇಜಾರಾಗಿದೆ ಅದು ನಮಗೆ ಧರ್ಮಸ್ಥಳದಲ್ಲಿ ಮದುವೆಗೆ ಊಟ ಮಾಡಿದ್ದಾರೆ ಇವ್ರದಿಂದ ಒಟ್ಟು ಹೇಳಿದ್ದೇವೆ ಯಾರ್ಯಾರಿಗೆ ಏನೇನಾಗಿದೆ ಅಂತ ಹೇಳಿದ್ರೆ ನಾವೇನು ಹೇಳುದಿಲ್ಲ ಆಗ್ತಾ ಉಂಟು ಇನ್ನು ಆಗ್ತದೆ ನೋಡಿ ನಾನು ಹೇಳಿ ಗಿರೀಶ್ ಪ್ರಮಾಣ ಮಾಡ್ತೀನಿ ಅಂದ್ರೆ ಮಾಡೇ ಮಾಡ್ತೀನಿ ಮಾಡೇ ಮಾಡ್ತಾನೆ ನೂರು ಜನ ಅಲ್ಲ ಸಾವಿರ ಜನ ಅಲ್ಲ ಲಕ್ಷ ಜನ ನನ್ನ ವಿರುದ್ಧ ಬನ್ನಿ ಒಬ್ಬನೇ ಬರ್ತೀನಿ ಒಬ್ಬನೇ ಗಿರೀಶ್ ಪಟ್ಟಣ ಅವರು ಒಬ್ಬನೇ ಬಂದು ಮಾಡೇ ಮಾಡ್ತೀನಿ ಜನ ಬಂದದ್ದು ಇದು ಮಾಡಿದಾರ ನೀವ್ ಹೇಳಿದ್ರಲ್ಲ ಅಲ್ಲಿರುವವರೆಲ್ಲರೂ ರೇಪ್ ಇಷ್ಟು ಅಂತ ಹೇಳಿದಾರಲ್ಲ ಅದಕ್ಕೆ ನಿಮ್ಮಲ್ಲಿ ನಾವು ಯಾಕೆ ಯಾರು ಯಾರು ನಿಮ್ಮಲ್ಲಿ ಬಗ್ಗೆ ನಾವು ಕೇಳುವಂತ ಅಗತ್ಯವಿಲ್ಲ ನೀವು ಒಂದೇ ಒಂದು ಮಾತಿಗೆ ಬಂದಿದ್ದೇವೆ ಬೇರೆ ಮಾತಾಡಿದ್ರೆ ಅದಕ್ಕೆ ಉತ್ತರವೇ ಬೇರುಂಟು ನೀವಾದ್ರೆ ಗೌರವ ಕೊಟ್ಟು ಮಾತಾಡ್ತಿದ್ದೇವೆ ಆಗ್ಲೇ ಗಿರಿಸಿಮಟ್ಟನ ಲಕ್ಷ ಜನ ಸಾಕು ಮಾತಾಡಲಿಕ್ಕೆ ಅವರು ವಿರುದ್ಧ ಅಲ್ಲ ಗಿರಿಸಿ ಮಟ್ಟನ್ನರವರು ನಮ್ಮ ಕ್ಷೇತ್ರದ ಬಗ್ಗೆ ಗ್ರಾಮದ ಬಗ್ಗೆ ಹೇಳಿದಂತ ಮಾತಿಗೆ ಅಷ್ಟೇ ನಮಗೆ ನಮ್ಮ ಕ್ಷೇತ್ರ ಎಷ್ಟು ಪ್ರಾಮುಖ್ಯತೆ ಅನ್ನೋದು ನಮಗೆ ಭಕ್ತಿಯಿಂದ ನಡ್ಕೊಳ್ಳುವವರಿಗೆ ಗೊತ್ತಿಲ್ಲ ಗೊತ್ತಿದೆ ಹೇಳ್ತಾ ಇದ್ದೀನಿ ಕ್ಷೇತ್ರದ ಬಗ್ಗೆ ಆಗಲಿ ಗ್ರಾಮಸ್ಥರ ಬಗ್ಗೆ ಆಗಲಿ ತಪ್ಪು ನಾನು ಮಾತಾಡಿಲ್ಲ ಹುಡುಗಿಯನ್ನು ಇದೆ ಸರ್ ನಿಮ್ಮ ಯಾಕಂತ ಹೇಳಿದ್ರೆ ನಿಮಗೆ ಇಪ್ಪತ್ತೈದು ಲಕ್ಷ ಜನ ನಿಮ್ಗೆ ಕಳಿಸ್ಬೋದು ವಾಟ್ಸಪ್ ಅಲ್ಲಿ ನೀವು ಹೇಳ್ತೀರಿ ಇಲ್ಲಿ ನಿಂದ ಮತ್ತೊಬ್ಬ ಅದು ಇದ್ದದ್ದು ಆದ್ರೆ ಅದು ಸತ್ಯನ ಅನ್ನೋದು ಪ್ರಶ್ನೆ ನೀವು ನೀವನ್ನ ಹೇಳ್ಬೇಕಾದ್ರೆ ನೀವು ಒಂದು ತಿಂಗಳು ಇಲ್ಲಿ ಎಲ್ಲಿರಿ ಸರ್ ನಿಮಗೆ ರಕ್ಷಣೆಗೆ ಬೇರೆ ಬೇಡ ಧರ್ಮಸ್ಥಳಕ್ಕೆ ಲಕ್ಷದೀಪೋತ್ಸವಕ್ಕೆ ಹೋಗಬೇಡಿ ಅಂತ ಅವನು ಕೂಡ ಯಾಕೆ ಬರೋದು ಅವನ ದೂರತನಲ್ಲೇ ಮಾಡಿ ಎಲ್ಲ ರೇಪ್ ಮಾಡಿ ಏನೋ ನೇತಾಡ್ತದೆ ಅಂತ ಹೇಳಿದ ಬ್ಯಾವಶ್ ಅವಳು

ಬರಬೇಡಿ ಧರ್ಮಸ್ಥಳ ರಾಕ್ಷಸವನ್ನ ಧರ್ಮಸ್ಥಳ ಇದೆಲ್ಲ ಹೇಳಿದವರು ಧರ್ಮಸ್ಥಳದ ಒಂದು ದೀಪೋತ್ಸವದಲ್ಲಿ ತಿರುಗಾಡಬಹುದು ಅಂದ್ರೆ ಅರ್ಥ ಧರ್ಮಸ್ಥಳ ಅಷ್ಟು ಸಜ್ಜನರಿದ್ದಾರೆ ಅಂತ ಅರ್ಥ ಸರ್ ಬಿಟಿ ಧರ್ಮಸ್ಥಳ ಅಷ್ಟು ಒಳ್ಳೆಯವರು ಅಂತ ಧರ್ಮಸ್ಥಳದ ಜನರು ಆತರ ದ್ವೇಷಕಾರವರಲ್ಲ ಅಂತರ್ಥಾ ನಮ್ಮ ಒಂದು